ಎಲ್ರಿಗೂ ನಮಸ್ಕಾರ. ಎವ್ರಿ ಡೇ ಜೀವನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ಕೂಡ ಎಂದಿನಂತೆ ಒಂದಷ್ಟು ಡ್ರೆಸ್ ಕಲೆಕ್ಷನ್ಸ್ ನ ನಿಮ್ಗೋಸ್ಕರ ತಗೊಂಡ್ ಬಂದಿದೀನಿ. ಸೊ ಇಷ್ಟ ದಿನ ನಾನು ಬರೀ ಆಫೀಸ್ ವೇರ್, ಕಾಲೇಜ್ ವೇರ್ ಅಂತ ಅನ್ಕೊಂಡ್ ಹೇಳ್ತಿದ್ದೆ. ಬಟ್ ಇವತ್ತು ನಾನು ತಂದಿರುವಂತಹ ಒಂದೆರಡು ಡ್ರೆಸ್ ಗಳೇನಿದಾವಲ್ಲ, ಅದು ಫಂಕ್ಷನ್ ಗಳಿಗೂ ವೇರ್ ಮಾಡುವಂತಹ ಡ್ರೆಸ್ ಗಳಾಗಿರುತ್ತೆ. ಸೊ ತುಂಬಾ ಜನ ಹೆಣ್ಮಕ್ಳಿಗೆ ಬಟ್ಟೆ ಮೇಲೆ ಆ, ತುಂಬಾ ಆಸೆ ಇರುತ್ತೆ, ಬಟ್ಟೆಗಳನ್ನ ಜಾಸ್ತಿ ತಗೊಳ್ಬೇಕು, ವಾರ್ಡ್ರೋಬ್ ಅಲ್ಲಿ ಅಷ್ಟು ರಾಶಿ ರಾಶಿ ಬಟ್ಟೆಗಳು ಇರ್ಬೇಕು ಅಂತ. ಬಟ್ ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡಕ್ ಇಷ್ಟ ಇರೋದಿಲ್ಲ. ಅದೇ ಕಡಿಮೆ ಬೆಲೆನಲ್ಲಿ ಆ, ಜಾಸ್ತಿ ಬಟ್ಟೆಗಳನ್ನ ತಗೊಂಡ್ ಬಿಡೋಣ ಅಂತ ನೋಡ್ತಾ ಇರ್ತಾರೆ. ಸೊ ಅಂತವರಿಗೆ ಇವತ್ತಿನ ವಿಡಿಯೋ ಪ್ರೆಸೆಂಟ್ ಮಾಡ್ತಾ ಇದೀನಿ. Because ಮದ್ವೆಗಳಿಗೆ, ಫಂಕ್ಷನ್ ಗಳಿಗೆ ಹೇಳ್ ಮಾಡಿಸಿದಂತಹ ಒಂದು ಡ್ರೆಸ್ ಕಲೆಕ್ಷನ್ಸ್ ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಆ ಎಲ್ಲಾ ಹೆಣ್ಮಕ್ಳು ಕೂಡ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, because ಇದು ಹೆಣ್ಮಕ್ಳಿಗೆ ಇಷ್ಟ ಆಗುವಂತಹ ಒಂದು ವಿಡಿಯೋ ಆಗಿರುತ್ತೆ. ಸೊ ನಾನು ಇವತ್ತು ತಗೊಂಡ್ಬಂದಿರುವಂತ ಎಲ್ಲಾ ಡ್ರೆಸ್ಗಳು ಕೂಡ ತುಂಬಾ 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 ಚೆನ್ನಾಗಿದೆ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದ್ ಬೇಡ, ಬನ್ನಿ ಬೇಗ ಬೇಗ ಒನ್ ಬೈ ಒನ್ ಯಾವ್ಯಾವ ಡ್ರೆಸ್ ಅಂತ ವೇರ್ ಮಾಡ್ಕೊಂಡು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಯಾವ ಡ್ರೆಸ್ಗೆ ನಾನು ಎಷ್ಟು ರೂಪಾಯಿ ಕೊಟ್ಟಿದ್ದೀನಿ, ಏನ್ ಕತೆ ಅಂತ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಬೇಗ ಬೇಗ ಡ್ರೆಸ್ಗಳನ್ನ ನೋಡ್ಕೊಂಡ್ ಬರೋಣ. ಸೊ ಫಸ್ಟ್ ಡ್ರೆಸ್ ನೀವೇನ್ ನೋಡ್ತಾ ಇದ್ದೀರಾ, ಗ್ರೀನ್ ಕಲರ್ ಅಲ್ಲಿ ಇದೆ ಇದು, ಪ್ಯಾರೆಟ್ ಗ್ರೀನ್ ಡ್ರೆಸ್ ಇದು. ಇದಕ್ಕೆ ದುಪಟ್ಟ ಬರಲ್ಲ friends, just top and pant ಅಷ್ಟೇ. ಸೊ ಪ್ಯಾಂಟ್ ಬಂದು ಇದಕ್ಕೆ ಪ್ಲಾಜೋ ಪ್ಯಾಂಟ್ ತರ ಇರುತ್ತೆ. ಆಮೇಲೆ ಈ ಒಂದು ಡ್ರೆಸ್ ನ ಸ್ಪೆಷಾಲಿಟಿ ಬಂದು ಇದರ ಒಂದು ನೆಕ್ ಡಿಸೈನ್ ಮತ್ತೆ ಇದರ ಒಂದು ಶೋಲ್ಡರ್ ಡಿಸೈನ್ ಆಗಿರುತ್ತೆ. ಆ ಇದು ಬಂದ್ಬಿಟ್ಟು ಇಲ್ಲಿ ಥ್ರೆಡ್ ವರ್ಕ್ ಇದೆ ಐತೆ. ಇದು ವೈಟ್ ಕಲರ್ ಏನು ಶೋಲ್ಡರ್ ಮತ್ತೆ ನೆಕ್ ಡಿಸೈನ್ ಏನಿದೆ ಇದು ಕಂಪ್ಲೀಟ್ ಆಗಿ ಥ್ರೆಡ್ ವರ್ಕ್ ಆಗಿರುತ್ತೆ. ಅಂಡ್ ಇದು ಫುಲ್ ಸೆಟ್ ಬಂದ್ಬಿಟ್ಟು ಕಂಪ್ಲೀಟ್ ಕಾಟನ್ ಸೆಟ್ ಆಗಿರುತ್ತೆ. ನಿಮ್ಗೆ ಎಲ್ಲೂ ಕೂಡ ಆ, ಏನು ಟ್ರಾನ್ಸ್ಪರೆಂಟ್ ಅಂತ ಅನ್ಸಲ್ಲ, ಆ, ಒಂಥರ ಆಕ್ವರ್ಡ್ ಫೀಲಿಂಗ್ ನಿಮ್ಗೆ ಬರೋದೇ ಇಲ್ಲ. ಈ ಡ್ರೆಸ್ ತುಂಬಾನೇ ಚೆನ್ನಾಗಿದೆ. ಅಂಡ್ ಈ ಡ್ರೆಸ್ ಪ್ರೈಸ್ ಕೇಳಿದ್ರೆ ನೀವಂತೂ ಫುಲ್ ಶಾಕ್ ಆಗೋಗ್ತೀರಾ. ಯಾಕೆ ಅಂದ್ರೆ ಇಷ್ಟು ಆ, ಒಳ್ಳೆ ಡ್ರೆಸ್ಸು ಮತ್ತೆ ಕಾಟನ್ ಮೆಟೀರಿಯಲ್ ಎಲ್ಲಿನೂ ನಿಮಗೆ ಟೂ ಏಯ್ಟಿ ಒನ್ ರುಪೀಸ್ಗೆ ನಿಮ್ಗೆ ಖಂಡಿತ ಸಿಗಲ್ಲ. Sorry, two ninety one, two eighty one something, yes, two three hundred ಒಳಗಡೆನೆ ಇದೆ, ಇನ್ನೂರ ಎಂಬತ್ತ ಒಂದ್ ರೂಪಾಯಿ. ಸೊ ಹಾಗಾಗಿ ಈ ಡ್ರೆಸ್ ನನ್ನ ಪ್ರಕಾರ ತುಂಬಾನೇ ಚೆನ್ನಾಗಿದೆ, ವೇರ್ ಮಾಡ್ಬೋದು. ಆಮೇಲೆ ಇದಕ್ಕೇನಾದ್ರೂ ನಿಮ್ಗೆ ದುಪ್ಪಟ್ಟ ಬೇಕು ಅಂತಂದ್ರೆ Meeshoದಲ್ಲೇ ಎಷ್ಟು ಗ್ರೀನ್ ಕಲರ್ ಅಲ್ಲಿ ಗ್ರ್ಯಾಂಡ್ ದುಪ್ಪಟ್ಟಗಳಿದಾವೆ. ಸೊ ನೀವು ಆ ದುಪ್ಪಟ್ಟನ ಈ ಡ್ರೆಸ್ಗೆ ಮ್ಯಾಚ್ ಮಾಡ್ಕೊಂಡು ಬೇಕು ಅಂತಂದ್ರೆ ನೀವು ಇದನ್ನ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು. ಆ, ಹಾಗೇನೆ ಇದು ಆ, ಏನು ಕಾಲೇಜ್ ವೇರ್ಗೂ ಕೂಡ ತುಂಬಾನೇ ಚೆನ್ನಾಗಿದೆ, ಕಂಫರ್ಟೇಬಲ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದಕ್ಕೆ ಹೈಲೈಟ್ ಅಂತಂದ್ರೆ, ಈ ಡ್ರೆಸ್ ಹೈಲೈಟ್ ಅಂತಂದ್ರೆ ಇದರ ಒಂದು ಆ, ಕೈ ಡಿಸೈನ್ ಆಗಿರ್ಬೋದು ಮತ್ತೆ ನೆಕ್ ಡಿಸೈನ್ ಅದು ಬಿಟ್ಟು ಕಂಪ್ಲೀಟ್ ಆಗಿ ಪ್ಲೇನ್ ಇರುತ್ತೆ. ಬಟ್ ಇದೊಂಥರ ಸಿಂಪಲ್ ಆಗಿ ಆ, ತುಂಬಾ ಚೆನ್ನಾಗಿದೆ. ಈ ಡ್ರೆಸ್ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಈ ಡ್ರೆಸ್ ನ ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ಪರ್ಚೇಸ್ ಮಾಡ್ಕೊಂಡ್ ಬರ್ಬೋದು. ಸೊ ನೆಕ್ಸ್ಟ್ ಡ್ರೆಸ್ ನೋಡ್ಕೊಂಡ್ ಬರೋಣ. ಓಕೆ, ಇದು ರೆಡ್ ಕಲರ್ ಡ್ರೆಸ್. ಯಾರು ಬೆಳ್ಳಗಿರ್ತಾರಲ್ಲ ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ dark colour, red colour. Fine. ಇದು ಈ ಡ್ರೆಸ್ ಸ್ಪೆಷಾಲಿಟಿ ಬಂದು ದುಪ್ಪಟ್ಟಾನೇ ಈ ಡ್ರೆಸ್ ಸ್ಪೆಷಾಲಿಟಿ. ಯಾಕಂತಂದ್ರೆ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ರೆ ಒಳ್ಳೆ ಸೀರೆ ತರ ಇದೆ ದುಪ್ಪಟ್ಟ. ಅಂಡ್ ಈ ದುಪ್ಪಟ್ಟ, ಹೋಲ್ ದುಪ್ಪಟ್ಟ ಬಂದ್ಬಿಟ್ಟು ನಿಮ್ಗೆ ಫ್ಲವರ್ ಡಿಸೈನ್ ಅಲ್ಲಿ ಬರುತ್ತೆ ಆಯ್ತಾ. ಅಂಡ್ ಬಾರ್ಡರ್ ಕೂಡ ಇದೆ. ಆ ಇಲ್ಲಿ ಎರಡು ಸೈಡ್ ಕೂಡ ನಿಮ್ಗೆ ಬಾರ್ಡರ್ ಬರುತ್ತೆ. ಈ ಡ್ರೆಸ್ ಸ್ಪೆಷಾಲಿಟಿ ದುಪಟ್ಟಾನೆ. ಅಂಡ್ ಇಲ್ಲಿ ಟಾಪ್ ಅಲ್ಲಿ ನಿಮಗೆ ಪ್ಲೇನ್ ಟಾಪ್ ಇದೆ ಆಕ್ಚುಲಿ. ಮತ್ತೆ ಒಂದೇ ಒಂದ್ ಡಿಸೈನ್ ಮಾತ್ರ ನಿಮ್ಗೆ ಈ ರೀತಿ ಕೊಟ್ಟಿದ್ದಾರೆ ಬಿಟ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಪ್ಲೇನ್ ಟಾಪ್ ಬರುತ್ತೆ ಅಂಡ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಡ್ರೆಸ್. ಆಮೇಲೆ ನಿಮ್ಗೆ ಪ್ಯಾಂಟು ಪ್ಲಾಜೋ ಪ್ಯಾಂಟ್, ಓಕೆನಾ? ಸೊ ನಾನ್ ತೋರ್ಸಂತ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಡ್ರೆಸ್ಗಳು ಕೂಡ ಪ್ಲಾಜೋ ಪ್ಯಾಂಟ್ ಅಲ್ಲೇ ಬರುತ್ತೆ. ಅಂಡ್ ಈ ಡ್ರೆಸ್ ಸ್ಪೆಷಾಲಿಟಿ ಬಂದು ದುಪಟ್ಟ ಪ್ಲಸ್ ಪ್ಲೇನ್ ಡ್ರೆಸ್. ಆಮೇಲೆ ಇಲ್ಲಿ ಒಂದೇ ಒಂದು ಡಿಸೈನ್ ಇರೋದ್ರಿಂದ ನಿಮ್ಗೆ ಒಂಥರ ಹೆವಿ ಅಂತ ಅನ್ಸಲ್ಲ. ಡೆಫಿನೆಟ್ಲಿ ನೀವು ಇದನ್ನ ಮದ್ವೆಗಳಿಗೆಲ್ಲ ವೇರ್ ಮಾಡ್ಬೋದು. ಅಂಡ್ ಚಿಕ್ಕದಾಗಿ ಒಂದು ಚೋಕರ್ ಹಾಕೊಂಡ್ಬಿಟ್ರಂತೂ ಸಖತ್ ರಿಚ್ ಲುಕ್ ಕೊಡುತ್ತೆ. ಅಂಡ್ ಈ ಡ್ರೆಸ್ ಪ್ರೈಸ್ ಏನು ಅಂತ ಕೇಳ್ತಿದ್ದೀರಾ? Yes, three eighty one rupees, ಮುನ್ನೂರ ಎಂಬತ್ತ ಒಂದ್ ರೂಪಾಯಿ ಈ ಒಂದು ಡ್ರೆಸ್ ನ ಪ್ರೈಸ್. ಸೊ ವರ್ತ್ ಅಂತ ಅನ್ನಿಸ್ತಲ್ವಾ? ನೀವು ಹೊರಗಡೆ ತಗೊಂಡಾಗ ಖಂಡಿತವಾಗ್ಲೂ ಒಂದು six hundred seven hundred rupees ಹೇಳ್ ಕಳಿಸ್ತಾರೆ ನಿಮ್ಗೆ. ಸೊ ಇದು ಕಂಪ್ಲೀಟ್ ಸೆಟ್, ದುಪ್ಪಟ್ಟ ಬರುತ್ತೆ ಅಂಡ್ ಪ್ಯಾಂಟ್ ಮತ್ತೆ ಟಾಪ್ ಫುಲ್ ಸೆಟ್ಗೆ ನಿಮ್ಗೆ ಮುನ್ನೂರ ಎಂಬತ್ತ ಒಂದ್ ರೂಪಾಯಿ ಯಾರು ಕೊಡಲ್ಲ ನಿಮ್ಗೆ. ಖಂಡಿತವಾಗ್ಲೂ ಈ ಡ್ರೆಸ್ ಫಂಕ್ಷನ್ಸ್ ಗಳಿಗೆಲ್ಲ ತುಂಬಾನೇ ಚೆನ್ನಾಗಿ ಸೂಟ್ ಆಗುತ್ತೆ. ಆ ಎಸ್, ಈ ಡ್ರೆಸ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಯ್ತು ಅಂತಂದ್ರೆ ಬೇಗ ಬೇಗ ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾ, ಸೊ ಬನ್ನಿ ನೆಕ್ಸ್ಟ್ ಡ್ರೆಸ್ ನೋಡ್ಕೊಂಡ್ ಬರೋಣ. ಅಂಡ್ ಎಸ್, ಈ ಡ್ರೆಸ್ ಬಂದು ಯೆಲ್ಲೋ ಕಲರ್ ಗೌನ್ ಇದೆ ಆಕ್ಚುಲಿ. ಸೊ ಈ ಡ್ರೆಸ್ ನ ಫಂಕ್ಷನ್ ಗಳಿಗೆ ಜೊತೆಗೆ ಹಳದಿ ಶಾಸ್ತ್ರಕ್ಕೆ ನೀವು ವೇರ್ ಮಾಡ್ಬೋದು. ಆ ಖಂಡಿತವಾಗ್ಲೂ ಕೂಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಇದು ನಾನು ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ ಇಷ್ಟು ಚೆನ್ನಾಗ್ ಬರುತ್ತೆ ಅಂತ. ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ಮುನ್ನೂರ ಎಂಬತ್ತೊಂದು ರೂಪಾಯಿ. ಸೊ ನಾನು ಲಾಸ್ಟ್ ರೆಡ್ ಡ್ರೆಸ್ ವೇರ್ ಮಾಡಿದ್ನಲ್ಲ ದುಪ್ಪಟ್ಟ ಸ್ಪೆಷಾಲಿಟಿ ಅಂತ, ಸೊ ಆ ಡ್ರೆಸ್ಸಿಗೆ ಮುನ್ನೂರ ಮೂವತ್ತೊಂದು ರೂಪಾಯಿ ಆಯ್ತಾ. ನಾನು ಕನ್ಫ್ಯೂಸ್ ಮಾಡ್ಕೊಂಡು ಅದಕ್ಕೆ ತ್ರೀ ಏಯ್ಟಿ ಒನ್ ಅಂತ ಹೇಳಿದ್ದೆ. ಸೊ ಆ ಡ್ರೆಸ್ ಬಂದು ಮುನ್ನೂರ ಮೂವತ್ತೊಂದು. ಸೊ ಇವಾಗ ನಾನ್ ವೇರ್ ಮಾಡಿರೋ ಡ್ರೆಸ್ ಬಂದು ಗೌನ್ ಆಕ್ಚುಲಿ ಇದು ಮುನ್ನೂರ ಎಂಬತ್ತ ಒಂದ್ ರೂಪಾಯಿ. ಸೊ ಯಾರು ಕೊಡ್ತಾರೆ ಮುನ್ನೂರ ಎಂಬತ್ತೊಂದು ರೂಪಾಯಿಗೆ ಇಷ್ಟು ಒಳ್ಳೆ ಗೌನ್ ಸೆಟ್? ಸೊ ನೋಡಿ, ನೀವು ನೋಡ್ತಾ ಇರೋದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಇದು ಈ ಡ್ರೆಸ್ ಏನಾದ್ರು ಲೂಸ್ ಆಯ್ತು ಅಂತ ಅನ್ಸಿದ್ರೆ ಈ ಬೆಲ್ಟ್ ಮುಖಾಂತರ ನೀವು ಇದನ್ನ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಬಹುದು. ಅಂಡ್ ಸ್ಲೀವ್ಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅನ್ಬಿಟ್ಟು. ಸೊ ಸ್ಲೀವ್ಸ್ ಇಷ್ಟು ಉದ್ದ ಇದ್ರೆ ನೋಡಕ್ ಒಂಥರ ಚೆನ್ನಾಗ್ ಕಾಣಿಸುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ಇದಕ್ಕೆ ದುಪ್ಪಟ್ಟ ಕೂಡ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ವೇಲ್ ಈ ತರ ಇದೆ. ಸೊ ನೀವು ಇದನ್ನ ಸಾರಿ ತರ ಕೂಡ ವೇರ್ ಮಾಡ್ಬೋದು, ಹಾಫ್ ಸೀರೆ ತರ ಕೂಡ ವೇರ್ ಮಾಡ್ಬೋದು. ವೇಲ್ ಇಲ್ಲ ಅಂತ ಅಂದ್ರೂ ಕೂಡ ನಡೆಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದಕ್ಕೆ ಪ್ಯಾಂಟ್ ಬರೋದಿಲ್ಲ. ನಿಮ್ಗೆ ಪ್ಯಾಂಟ್ ಬೇಕು ಅಂತ ಅಂದ್ರೆ ನೀವು ವೈಟ್ ಕಲರ್ ಲೆಗಿನ್ಸ್ ನ ವೇರ್ ಮಾಡ್ಬೋದು. ಸೊ ನಾನಿವಾಗ ಲೈ ವೈಟ್ ಕಲರ್ ಲೆಗಿನ್ಸ್ ನ ವೇರ್ ಮಾಡಿದೀನಿ. ಸೊ ಎಷ್ಟ್ ಚೆನ್ನಾಗಿದೆ ನೋಡಿ. ಇದು ಕಾಟನ್ ಅಂತೂ ಅಲ್ಲ, ಫ್ಲೋರಲ್ ಡ್ರೆಸ್ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನ ಹಳದಿ ಶಾಸ್ತ್ರಕ್ಕೆಲ್ಲ ಹಾಕೊಂಡು ಹೋಗ್ಬೋದು, because ಇದು ಯೆಲ್ಲೋ ಕಲರ್ ಇರೋದ್ರಿಂದ it looks good. S, ನನಗಂತೂ ತುಂಬಾನೇ ಇಷ್ಟ ಆಯ್ತು. ಸೊ ಈ ಡ್ರೆಸ್ ಗಳನ್ನ ಆಬ್ವಿಯಸ್ಲಿ ಸ್ಕೂಲ್, ಕಾಲೇಜಸ್, ಆಫೀಸ್ ಮಾತ್ರ ಅಲ್ದಿರ ಮದ್ವೆಗಳಿಗೂ ಕೂಡ, ಫಂಕ್ಷನ್ಸ್ ಗಳಿಗೂ ಕೂಡ ವೇರ್ ಮಾಡ್ಬೋದು. ನನಗಂತೂ ತುಂಬಾನೇ ಇಷ್ಟ ಆಯ್ತು ಈ ಡ್ರೆಸ್. ಎಸ್, ಅಫ್ಕೋರ್ಸ್ ನಿಮ್ಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ Meeshoದಲ್ಲಿ ಒಳ್ಳೊಳ್ಳೆ ಡ್ರೆಸ್ ಕಲೆಕ್ಷನ್ಸ್ ಹೇಗಿತ್ತು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ತರ ಡ್ರೆಸ್ಗಳು ನಿಮ್ಗೆ ಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಖಂಡಿತವಾಗ್ಲೂ ಕೂಡ ನಿಮಗೆ ಇಷ್ಟ ಆಗೋ ರೀತಿನೇ ಡ್ರೆಸ್ ಗಳನ್ನ ನಾನು ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನೇ ಇದ್ರು ಕೂಡ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.